ಕಳೆದ ಒಂದು ವಾರದಿಂದ ಸೌಜನ್ಯ ಪ್ರಕರಣ ಮತ್ತೆ ಎದ್ದು ಬಂದಿದೆ, ಫಿನಿಕ್ಸ್ ಥರ ಎದ್ದು ಬಂದಿದೆ. ಈ ಪ್ರಕರಣ ಮತ್ತೆ ಚರ್ಚೆ ಆಗೋದಕ್ಕೆ ಏನು ಕಾರಣ ಅಂದರೆ, ಒಬ್ಬ ಅನ್ಯ ಧರ್ಮದ ಯೂಟ್ಯೂಬರ್ ಒಬ್ಬ ಈ ಈ ಪ್ರಕರಣದ ಬಗ್ಗೆ ಒಂದು ಆಕರ್ಷಕವಾದ ವಿಡಿಯೋ ಮಾಡಿ ಹಾಕಿದ್ದಾನೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದನ್ನು ಬಳಸಿ. ಮತ್ತು ಈ ಪ್ರಕರಣ ಅಲ್ಲದೆ ಬೇರೆ ಹಲವಾರು ಪ್ರಕರಣದ ಬಗ್ಗೆನೂ ಅವನು ಅದರಲ್ಲಿ ಪ್ರಶ್ನೆ ಮಾಡಿದ್ದಾನೆ. ಆವಾಗ ಜನಗಳಿಗೆ ಇದೊಂದೇ ಅಲ್ಲ, ಬೇರೆ ಹೆಣ್ಮಕ್ಳಿಗೂ ಬೇರೆ ಜನಗಳಿಗೂ ಈ ಥರ ಅನ್ಯಾಯ ಆಗಿದೆ, ಬೇರೆ ಕೊಲೆಗಳು ಆಗಿದೆ ಅಲ್ಲಿ ಸುತ್ತಮುತ್ತ, ನಮಗೆ ಗೊತ್ತೇ ಇರಲಿಲ್ಲ, ಇದು ನೋಡಿದ ಮೇಲೆ ಗೊತ್ತಾಯಿತು ಅಂತ. ಮತ್ತು ಹಲವಾರು ಜನ ಈಗ ಇನ್ಸ್ಟಾಗ್ರಾಮರ್ಸ್, ಯೂಟ್ಯೂಬರ್ಸ್ ಯಾರಿದ್ದಾರೆ ಪ್ರೆಸೆಂಟ್ ಜನ್ರೇಷನ್, ಅವರೆಲ್ಲ ಈ ಕೇಸ್ನ ಅಷ್ಟು ಫಾಲೋ ಮಾಡಿರ್ಲಿಕ್ಕಿಲ್ಲ. ಯಾಕೆಂದರೆ ಅವರೆಲ್ಲ ತುಂಬ ಚಿಕ್ಕವರಾಗಿದ್ರು ಅವಾಗ. ನಮ್ಮಂಥವ್ರು ಈ ಕೇಸ್ನ ಫಾಲೋ ಮಾಡಿದ್ದೀವಿ, ಆದರೆ ಬೇ ಅಲ್ಲಿದ್ದಿದ್ದ ಬೇರೆ ಪ್ರಕರಣದ ಬಗ್ಗೆ ಅಷ್ಟು ಅವೇರ್ನೆಸ್ ಇರಲಿಲ್ಲ. ಈ ವಿಡಿಯೋದಿಂದ ಈ ವಿಡಿಯೋ ರೀಚ್ ಮಿಲಿಯನ್ ಮಿಲಿಯನ್ ಯಾವಾಗ ಆಯಿತು, ಅದರಿಂದ ಎಲ್ಲರಿಗೂ ಒಂದು ಅವೇರ್ನೆಸ್ ಕ್ರಿಯೇಟ್ ಆಯಿತು. ಓ, ಈ ಪ್ರಕರಣದ ಬಗ್ಗೆ ಮತ್ತು ಇದೇ ಥರದ ಹಲವಾರು ಪ್ರಕರಣದ ಬಗ್ಗೆ ಜನ ಒಂದು ಹೌದಾ ಎದ್ದು ಕೂತು ಮಾತಾಡೋ ಸ್ಥಿತಿಗೆ ತಲುಪಿದ್ದಾರೆ. ಇವಾಗ ಅವನನ್ನು ಕೆಲವರು ಪ್ರಶ್ನೆ ಮಾಡ್ತಾರೆ, ನೀನು ನನ್ನ ದೇವಸ್ಥಾನದ ಬಗ್ಗೆ, ನನ್ನ ದೇವರ ಬಗ್ಗೆ, ನನ್ನ ಧರ್ಮದ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ನೀನು ನಿನ್ನ ಧರ್ಮದ ಬಗ್ಗೆ ಯಾಕೆ ಮಾತಾಡಲ್ಲ, ಯಾಕೆ ದನಿ ಎತ್ತಲ್ಲ ಅಂತ ಹಲವಾರು ಜನ ಪ್ರಶ್ನೆ ಕೇಳಿದ್ದಾರೆ. ಅವನು ಸ್ಟಾರ್ಟಿಂಗು ಒಂದೆರಡು ಸೆಂಟೆನ್ಸ್ ಕೇಳ್ತಾನೆ, ಆ ದೇವಸ್ಥಾನದ ಬಗ್ಗೆ ಕೇಳಿದ್ದಾನೆ, ಇಲ್ಲ ಅಂತ ಅಲ್ಲ. ಆದರೆ ಆ ವಿಡಿಯೋದಲ್ಲಿ ಪೂರ್ತಿ ಇರೋದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಿದ್ದು. ಮತ್ತು ಎಲ್ಲಿ ಅತ್ಯಾಚಾರ ಅಧರ್ಮ ನಡೆದ್ರು, ಅನಾಚಾರ ನಡೆದ್ರು ಎಲ್ಲರೂ ಪ್ರಶ್ನೆ ಮಾಡಬಹುದು. ಅದಕ್ಕೆ ಜಾತಿ ಧರ್ಮದ ಹಂಗಿಲ್ಲ. ನಮ್ಮ ಜಾತಿಯವರೇ ನಾವೇ ಪ್ರಶ್ನೆ ಮಾಡಬೇಕು ಅಂತ ಇಲ್ಲ, ಅಥವಾ ಅವ್ರ ಜಾತಿಯವರೇ ಅವ್ರ ಜಾತಿಯಲ್ಲಾದಾಗ ಪ್ರಶ್ನೆ ಮಾಡಬೇಕು ಅಂತಲ್ಲ. ಅವನು ಹೇಗೆ ಮಾಡಿದ್ದಾನೆ, ನಾವು ಅದೇ ರೀತಿ ನಮ್ಮ ಹತ್ರನೂ ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ, ಸ್ಮಾರ್ಟ್ಫೋನ್ ಇದೆ. ನಾವು ಎಲ್ಲೇ ಯಾವುದೇ ಧರ್ಮದಲ್ಲಿ, ಯಾವುದೇ ಜಾತಿಯಲ್ಲಿ, ಯಾವುದೇ ರೀತಿ ಅನ್ಯಾಯ ಅಧರ್ಮ ಅತ್ಯಾಚಾರಗಳಾದರೂ ಧ್ವನಿ ಎತ್ತಬಹುದು. ನಾವಿವತ್ತಿನ ದಿನ ಸ್ಯಾಟಲೈಟ್ ನ್ಯೂಸ್ ಚಾನಲ್ಗೆ ಹೋಗಿ ಅಥವಾ ಯಾವ್ದಾದ್ರು ಸ್ಯಾಟಲೈಟ್ ಟಿ ವಿಗೆ ಹೋಗ್ಬಿಟ್ಟು ನಮ್ಗೆ ಅವಕಾಶ ಕೊಡಿ ನಾನು ಮಾತಾಡ್ತೀನಿ, ಅಥವಾ ಯಾವುದೋ ಒಂದು ಪ್ರೆಸ್ಸಿಗೆ ಬರ್ದಾಕೋದು ಅಗತ್ಯ ಇಲ್ಲ, ಅಥವಾ ನ್ಯೂಸ್ ಪೇಪರಿಗೆ ಹೋಗಿ ಲೆಟ್ರು ಬರ್ದಾಕ ಅಗತ್ಯ ಇಲ್ಲ. ಅದು ಪಬ್ಲಿಷ್ ಆಗುತ್ತೋ ಬಿಡುತ್ತೋ, ಅಥವಾ ಈ ಅವ್ರು ನಮ್ಗೆ ಅವಕಾಶ ಕೊಡ್ತಾರೋ ಬಿಡ್ತಾರೋ ಅನ್ನೋ ಅನುಮಾನಗಳು ನಮ್ಗೆ ಇವತ್ತು ಬೇಡ. ನಮ್ಮ ಹತ್ರ ಸ್ಮಾರ್ಟ್ಫೋನ್ ಇದೆ, ಎಲ್ಲರ ಹತ್ರ ಸೋಷಿಯಲ್ ಮೀಡಿಯಾ ಇದೆ, ನಾವು ಎಲ್ಲೇ ಏನೇ ನಡೆದ್ರು ಧ್ವನಿ ಎತ್ತಬಹುದು. ಮತ್ತು ನಿಮ್ಮ ಧರ್ಮದ ಬಗ್ಗೆ ನೀವೇ ಕೇಳ್ಕೊತೀರಾ ಅಂತಲೂ ಕೆಲವರು ಕೇಳ್ತಾರೆ. ನಾ ಬೇರೆ ಧರ್ಮದವರು ಮುಚ್ಚಾಕ್ತಾರೆ, ನೀವು ನೀವು ನೀವುಗಳೇ ಇಂಥ ಬೆರಕೆಗಳೇ ನಿಮ್ಮ ಧರ್ಮದ ಬಗ್ಗೆ ಮಾತಾಡ್ಕೊಳ್ಳೋದು ಅಂತ ಅನ್ನೋ ಅನ್ನೋ ಅದು ಒಂದು ಪ್ರಶ್ನೆ ಬರುತ್ತೆ. ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮದಲ್ಲಿರೋ ಮೌಢ್ಯದ ಬಗ್ಗೆ ಅಷ್ಟೇ ಯಾಕೆ, ದೇವರ ಬಗ್ಗೆನೂ ಹಲವಾರು ದಾರ್ಶನಿಕರು, ಚಿಂತಕರು ವಚನಗಳಲ್ಲಿ ಮತ್ತು ದಾಸರ ಪದಗಳಿಗೆ ಅಷ್ಟೇ ಯಾಕೆ ಎಷ್ಟೋ ಸಿನಿಮಾ ಹಾಡುಗಳು ಬಂದೋಗಿವೆ ಹಿಂದೆ, ದೇವರನ್ನ ಬೈಯುವಂಥದ್ದು, ದೇವ್ರನ್ನ ಪ್ರಶ್ನೆ ಮಾಡುವಂಥದ್ದು ಎಲ್ಲ ಬಂದಿರೋದ್ರಿಂದ ಪ್ರಶ್ನೆ ಮಾಡೋದು ತಪ್ಪಲ್ಲ ಅಂತ ನನ್ನ ಅನಿಸಿಕೆ. ಪ್ರಶ್ನೆ ಮಾಡೋದು ತಪ್ಪಲ್ಲ, ಯಾಕೆಂದರೆ ಹಿಂದೆ ಮಾಡಿದ್ದಾರೆ ಮಾಡಿದ್ದಾರೆ ಆ ರೀತಿ ಸಾಹಿತ್ಯ ಇದೆ ನಮ್ಮಲ್ಲಿ, it's available.
ಮತ್ತು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗಾಗೆದ್ದ ತಕ್ಷಣ ಅವನೊಂದು ವಿಡಿಯೋ ಮಾಡಾಕ್ತಾ, ಅದಕ್ಕೊಂದು ಕೌಂಟ್ರು ಇನ್ಯಾರೋ ಕೊಟ್ಟರು, ಅವನಿಗೆ ಬೈಯೋರು ಅಷ್ಟು ಜನ. ಎಲ್ಲರೂ ನಾವಿಲ್ಲಿ ಕೂತ್ಕೊಂಡು ಕಿತ್ತಾಡ್ತಾ ಇದ್ದೀವಲ್ಲ ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ, click board activism, click board warriors, comment warriors ನಾವೆಲ್ಲ ಮಾಡ್ತಾ ಇದೀವಲ್ಲ, ಇದರಿಂದ ಆ ಹೆಣ್ಮಗಳಿಗೆ ಏನಾದರೂ ಉಪಯೋಗ ಆಗತ್ತಾ? ಒಂದು ಗುಲ್ಗಂಜಿ ಅಷ್ಟೇನಾದರೂ ಉಪಯೋಗ ಆಗತ್ತೆ ಅಂತೀರಾ? ಇದು ಅನುಮಾನನೇ. ಯಾಕೆಂದರೆ ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕಾಗಿರೋದು ನ್ಯಾಯಾಲಯದಲ್ಲಿ. ನ್ಯಾಯಾಲಯ ಈ ಥರ ಊಹಾಪೋಹಗಳನ್ನ ಕೇಳಲ್ಲ, ಅದು ನಿಂತಿರೋದು ಸಾಕ್ಷಿ ಮೇಲೆ. ಸಾಕ್ಷಿ, eye witness, forensic, medical evidence ಬೇಕು. ಐ ವಿಟ್ನೆಸ್ ಯಾರೋ ನೋಡಿರೋರು ಯಾರಾದರೂ ಬಂದು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳಬೇಕು, ನಾನು ನೋಡಿದೆ ಅಂತ. ಇಲ್ಲ, ಫೊರೆನ್ಸಿಕ್ ಎವಿಡೆನ್ಸ್ ನಾಶ ಆಗೋಗಿದೆ, ಮೆಡಿಕಲ್ ಎವಿಡೆನ್ಸ್ ಇಲ್ಲ, ಮತ್ತೆ ಹನ್ನೆರಡು ವರ್ಷ ಕಳೆದೋಗಿದೆ. ನ್ಯಾಯಾಲಯದಲ್ಲಿ ಸಿಗುತ್ತಾ ಅನ್ನೋದು ಈ ಹಂತದಲ್ಲಿ ಸ್ವಲ್ಪ ಅನುಮಾನನೇ. ಮತ್ತು ಇದೆಲ್ಲದರಿಂದ ಏನಾದರೂ ಉಪಯೋಗ ಆಯಿತಾ ಅನ್ನೋದು ಕೊನೆ ಪ್ರಶ್ನೆ ಬರುತ್ತೆ. ಈ ಅಪರಾಧನ ಮಾಡಿರುವ ನಿಜವಾದ ಅಪರಾಧಿ ನಮ್ಮ ನಿಮ್ಮೊಳಗೆ ಫ್ರೀ ಆಗಿದ್ದಾನೆ, ಓಡಾಡ್ಕೊಂಡಿದ್ದಾನೆ, ಅವನು ನಮ್ಮ ನಿಮ್ಮ ಮಧ್ಯೆನೇ ಇರಬಹುದು. ಅವನಿಗೆ ಈ ಪ್ರಕರಣ ಚರ್ಚೆ ಆದಾಗ ಅಥವಾ ಮುನ್ನೆಲೆಗೆ ಬಂದಾಗ ಅವನಿಗೆ ಒಂದು ಮನಸ್ಸಾಕ್ಷಿ ಅಂತ ಇದ್ದೇ ಇರುತ್ತೆ. ಅದು ಅವನಿಗೆ ಕುಟ್ಕೆ ಕುಟ್ಕತ್ತೆ. ಮ್ಯಾಕ್ಬೆತ್ ಮ್ಯಾಕ್ಬೆತ್ ಡ್ರಾಮಲ್ಲಿ ಲೇಡಿ ಮ್ಯಾಕ್ಬೆತ್ತು ಯಾವಾಗಲೂ ಹೋಗಿ ಕೈ ತೊಳಿತಾ ಇರ್ತಾಳೆ. ಯಾಕೆಂದರೆ ಅವಳಿಗೆ ಅವಳಿಗೆ ಭ್ರಮೆ, ಕೈಯಲ್ಲಿ ರಕ್ತ ಅಂಟಿದೆ, ರಕ್ತದ ಕಲೆ ಇದೆ ಅಂತ ಯಾವಾಗಲೂ ಹೋಗಿ ಕೈ ತೊಳಿತಾ ಇರ್ತಾಳೆ. ಯಾಕೆ ಅವಳಿಗೆ ಮನಸ್ಸಾಕ್ಷಿ ಆ ಥರ ಕಾಡ್ತಾ ಇರುತ್ತೆ. ಹಾಗಾಗಿ ಇವನಿಗೂ, ನಿಜವಾದ ಅಪರಾಧ ಮಾಡಿದವರಿಗೂ ಮನಸ್ಸಾಕ್ಷಿ ಒಂದು ಇದ್ದರೆ ಅದು ಅವ್ರನ್ನ ಕುಟುಕ್ತಾ ಇರುತ್ತೆ. ಜೀವಂತ ಜೀವಂತವಾಗಿರೋವರೆಗೂ ಅವರು ದಿನಾ ನರಳಿ ನರಳಿ ಶಿಕ್ಷೆ ಅನುಭವಿಸಲಿ, ಅನುಭವಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಾಗಿ, ಈ ಥರ ನಮಗೆಲ್ಲ ಅವೇರ್ನೆಸ್ ಬಂದಿರೋದ್ರಿಂದ ಜನ ಎಚ್ಚೆತ್ಕೊಂಡಿದ್ದಾರೆ ಅನ್ನೋ ಒಂದು ಅನ್ನೋ ಒಂದು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಜನ ಜನ ಮಾತಾಡ್ತಾರೆ ಇದ್ರ ಬಗ್ಗೆ, ಮಾಡಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಸುಲಭವಾಗಿ, ಹಿಂದೆ ಎಲ್ಲ ಆ ಥರ ಎಲ್ಲ ಮುಚ್ಚಾಕೋಕ್ಕಾಗಲ್ಲ, ಜನ ಮಾತಾಡ್ತಾರೆ, ನೋಡ್ತಾರೆ ಅನ್ನುವ ಒಂದು ಭಯ ಮುಂದೆ ಈ ರೀತಿ ಮಾಡುವವರನ್ನು ತಡೆಗಟ್ಟಬಹುದು ಬಹುದು ಅನ್ನೋ ಒಂದು ಆಶಾಕಿರಣ ಅಷ್ಟೆ. ಇನ್ನೇನಾದರೂ ಇದ್ದರೆ ತಿಳಿಸಿ ಕಾಮೆಂಟಲ್ಲಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.